ಮರಗಳು ಹೊತ್ಕೊಂಡು ಬೀಳ್ತಾ ಇವೆ, ಜನ ಸಾಯ್ತಾ ಇದ್ದಾರೆ. ಈ ರೀತಿ ಮರದ ಟೊಂಗಿಯೊಂದು ಬಿದ್ದು ಒಬ್ಬ ಯುವಕ ಸತ್ತಿದ್ದು. ಅಕ್ಷಯ್ ಸಾವನ್ನಪ್ಪಿರುವಂಥ ನತದೃಷ್ಟ. ಅವರ ಮನೆ ಮೆಂಬರ್ಗಳು ಪಾಪ ಬಾಯ್ ಬಾಯ್ ಬಡ್ಕೋತಾ ಇದ್ದಾರೆ. ಇದ್ದನೊಬ್ಬ ಮಗ ಹೋದ. ಈಗ BBMP ಅರಣ್ಯ ಘಟಕದ ಅಧಿಕಾರಿಗಳ ವಿರುದ್ಧ FIR ದಾಖಲಾಗಿದೆ. Hanumanthnagar ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಅಕ್ಷಯ್ ಸಹೋದರ ಬೆನಕರಾಜ್ ದೂರಿನ ಮೇರೆಗೆ FIR ದಾಖಲಿಸಲಾಗಿದೆ. R F O, A C F, D F O ಸೇರಿದಂತೆ ಹಲವರ ಮೇಲೆ FIR. ಒಬ್ಬ ಅಧಿಕಾರಿಯನ್ನ ಇವರು ಬೇರೆ ಕಡೆ ಹಾಕಿದ್ರು, ಸಸ್ಪೆಂಡ್ ಮಾಡಿದ್ರು, ಅದರಿಂದ ಸಮಸ್ಯೆ ಬಗೆಹರಿದು ಬಿಡುತ್ತಾ? ಇಲ್ಲ. ಈ ರೀತಿ ಸೀಸನ್ ಬರ್ತಿರುವಂಥ ಸಂದರ್ಭದಲ್ಲಿ ಈ ಮಳೆ ಗಾಳಿ ಶುರುವಾಗುತ್ತೆ ಅಂದಾಗ ಒಂದಷ್ಟು ಪ್ರಿಪ್ರೇಷನ್ ಬೇಕು. ಯಾವ್ಯಾವ ಮರಗಳು ಎಷ್ಟೆಷ್ಟು ಹಳೇದಾಗಿದೆ, ಏನು ಎತ್ತ, ಯಾವ್ಯಾವ ಈ ಈ ಟೊಂಗೆಗಳು ಒಣಕೊಂಡು ಹೋಗಿವೆ. ಬೆಂಗಳೂರಿನ ಮರಗಳಿದೆಯಲ್ಲ, ದರಿದ್ರ ಮರಗಳು, ನಮ್ಮ ನೆಲಕ್ಕೆ ಹೊಂದಿಕೊಳ್ಳುವಂಥ ಮರಗಳಲ್ಲ ಅವು, ಎಲ್ಲ ವಿದೇಶದವು. ದಪ್ಪ ದಪ್ಪ ಬೆಳೆದು ಬಿಡ್ತವೆ, ದೇವು ದೇವನ ಥರ ಬೆಳೆದು ಬಿಡ್ತವೆ. ಸತ್ವ ಇರಲ್ಲ ಅದರಲ್ಲಿ, ಶಕ್ತಿ ಇರಲ್ಲ ಅದರಲ್ಲಿ. ಹೊತ್ಕೊಂಬಿದ್ದಾಗಲೇ ಗೊತ್ತಾಗುತ್ತೆ ಎಷ್ಟು ಟೊಳ್ಳದು ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು.